ಇದು ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕ್ರಮ ಇರೋದ್ರಿಂದ ಈ ಒಂದು 60ನೇ ವರ್ಷದ ಕಾರ್ಯಕ್ರಮದಲ್ಲಿ ಎಲ್ಲ ಹಿಂದೂ ಸಂಘಟನೆಗಳಿಗೂ ಸಹಿತ ನಾವು ಅವರಿಗೆ ಹೃತ್ಪೂರ್ವಕವಾದಂತಹ ಆಮಂತ್ರಣವನ್ನು ಕೊಡ್ತಾ ಇದ್ದೀವಿ. ಯಾವುದೇ ಒಂದು ಹಿಂದೂ ಸಂಘಟನೆ ಇದ್ದರೂ ಸಹಿತ ಬೇರೆ ಬೇರೆ ಹೆಸರಿನೊಳಗೆ ನಾವು ಮಾಡ್ತಾ ಇರುವಂತಹ ಕೆಲಸವನ್ನು ಬೇರೆ ಬೇರೆ ಅನೇಕ ಸಂಘಟನೆಗಳು ಮಾಡ್ತಾಯಿವೆ. ಇವತ್ತು ರವಿಶಂಕರ್ ಗುರೂಜಿ ಅವರಿರ್ಬೋದು, ಮಾತಾ ಅಮೃತಾನಂದಮಯಿ ಅವರಿರಬಹುದು, ಹಾಗೆಯೇ ಬೇರೆ ಬೇರೆ ಸಂಘಟನೆಗಳು, ಹಿಂದೂ ಪರ ಸಂಘಟನೆಗಳಿವೆ, ಅವರೂ ಸಹಿತ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿದ್ದಾರೆ. ಅಂಥ ಎಲ್ಲ ಹಿಂದೂ ಪರ ಸಂಘಟನೆಗಳಿಗೂ ಸಹಿತ ನಾವು ಇವತ್ತು ಹೃತ್ಪೂರ್ವಕವಾದಂಥ ಆಮಂತ್ರಣವನ್ನು ಕೊಡ್ತಿದ್ದೀವಿ. ನಮ್ಮ ಜೊತೆ ನೀವು ಕೈ ಜೋಡಿಸ್ರಿ. ನೀವು ಮಾಡ್ತಾ ಇರುವಂಥ ಸೇವಾ ಕಾರ್ಯ, ಹಿಂದೂ ಪರ ಕಾರ್ಯದೊಳಗೆ ನಮ್ಮದು ಸಹಿತ ಸಹಕಾರ ಇದೆ. ಅದರಿಂದ ನೀವು ಸಹಿತ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು 60ನೇ ವರ್ಷದ ಕಾರ್ಯಕ್ರಮ, ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕ್ರಮದ ಭಾಗಿಯಾಗ್ರಿ ಮತ್ತು ನಾವು ನೀವು ಸೇರಿಕೊಂಡು ಹಿಂದೂ ಸಮಾಜದ ಒಂದು ಉನ್ನತಿ, ಅದನ್ನು ಉತ್ಕರ್ಷವನ್ನು ಮಾಡೋಣ ಅಂಥೇಳಿ ನಾನು ಎಲ್ಲ ಹಿಂದೂ ಪರ ಸಂಘಟನೆಗಳಿಗೆ ವಿನಂತಿ ಮಾಡ್ಕೊತೀನಿ.
ಸರ್, ಹಿಂದೂನ ರಕ್ಷಣೆ ಮಾಡಲಿಕ್ಕೆ ಸಂಘಟನೆಗಳ ಅವಶ್ಯಕತೆ ಇದೆ ಈಗಿನ ಮಟ್ಟದಲ್ಲಿ ಸರ್?
ಸೊ ಇದ್ರ ಬಗ್ಗೆ ನಾನೇನು ಹೆಚ್ಚು ಹೇಳಬೇಕಾಗಿಲ್ಲ. ಯಾಕೆಂದರೆ ತಮ್ಮೆಲ್ಲ ಪತ್ರಕರ್ತ ಬಂಧುಗಳಿಗೆ ಗೊತ್ತು, ನಮ್ಮ ದೇಶ ಇದು ಹಿಂದೂಸ್ಥಾನ ಅಂತಂತೀವಿ. ಆದರೆ ಅನೇಕ ಕಡೆ ನಾವು ನೋಡ್ತಾ ಇರುತ್ತೀವಿ. ಇವತ್ತು ಪಶ್ಚಿಮ ಬಂಗಾಳ ಇರ್ಬೋದು, ಕಾಶ್ಮೀರ ಇರ್ಬೋದು, ಕೇರಳ ಇರ್ಬೋದು, ಅಲ್ಲಿ ಹಿಂದೂಗಳ ಮೇಲೆ ಅನ್ಯಾಯ, ಆಘಾತ, ಅತ್ಯಾಚಾರ ಆಗ್ತಾಯಿದೆ. ಕಾಶ್ಮೀರ ಇದಕ್ಕೆ ಜ್ವಲಂತ ಉದಾಹರಣೆ. ಇತ್ತೀಚೆಗೆ ಬಂಗಾಲದೊಳಗೆ, ಕೇರಳದೊಳಗೂ ಸಹಿತ ನಡೀತಾ ಇದೆ. ಹಿಂದೂಸ್ಥಾನದಲ್ಲಿ ಪ್ರಬಲವಾದಂಥ ಹಿಂದೂಗಳ ಮೇಲೆ ಅನ್ಯಾಯ, ಅತ್ಯಾಚಾರ ಆಗೋದು ಬಹಳ ಒಂದು ಶೋಚನೀಯ ವಿಷಯ, ಚಿಂತೆಯ ವಿಷಯ. ಆದ್ದರಿಂದ ಹಿಂದೂ ಸಂಘಟನೆ ಕೇವಲ ಇನ್ಯಾರೋ ಧರ್ಮದ ಅಥವಾ ಮತದ ವಿರುದ್ಧ ಅಲ್ಲ. ಇದನ್ನು ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು. ನಾವು ವಸುಧೈವ ಕುಟುಂಬಕಂ ಸರ್ವೇ ಭವಂತು ಸುಖಿನಃ ಅಂತ ಹೇಳಿದಂಥವ್ರು ನಾವು. ಇಡೀ ಲೋಕದ ಕಲ್ಯಾಣವನ್ನು ಬಯಸಿದಂಥವ್ರು ಹಿಂದುತ್ವ, ಹಿಂದೂ ಸಮಾಜ. ಆದ್ದರಿಂದ ಎಲ್ಲರೂ ಸಹಿತ ನಾವೆಲ್ಲ ಎಲ್ಲ ಧರ್ಮದವರು, ಎಲ್ಲ ಮತದವರು, ಎಲ್ಲ ಪಂಥದವರು ಇಲ್ಲಿ ನಾವು ಒಟ್ಟಾಗಿ ಬಾಳಬೇಕಾಗಿದೆ. ಈ ದೃಷ್ಟಿಯೊಳಗೆ ಹಿಂದುತ್ವವನ್ನು ಎಲ್ಲರೂ ಗೌರವಿಸಬೇಕು. ಯಾಕಂದರೆ ಇದು ಇಡೀ ಜಗತ್ತಿಗೆ ಶಾಂತಿ, ಸುಖ, ಸಮಾಧಾನ ಕೊಡುವಂತಹ ಒಂದು ಧರ್ಮ ಯಾವುದಾದ್ರೂ ಅದು ಕೇವಲ ಹಿಂದೂ ಧರ್ಮ ಅಂತ ನಾನು ಆತ್ಮವಿಶ್ವಾಸದಿಂದ ಹೇಳಬಹುದು. ಯಾರಿಗೂ ಸಹಿತ ನಾವು ಕೇಡನ್ನು ಬಯಸಿಲ್ಲ. ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ, ಹಿಂದೂ ಪರಂಪರೆ, ಹಿಂದೂ ಸನ್ಯಾಸಿಗಳು, ಹಿಂದೂ ಸಂತರು, ಮಹಂತರು, ಈ ದೃಷ್ಟಿಯೊಳಗೆ ಎಲ್ಲರೂ ಸಹಿತ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಸೊ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಹೇಳಿ ನಾನು ಕೇಳ್ಕೊತೀನಿ.
ಸರ್, 50ನೇ ವರ್ಷಕ್ಕೆ 40,000 ಅನ್ನೋ ಒಂದು ಹಿಂದೂಗಳು ಬಂದು ಕೂಡಿದ್ರಿ ಸರ್. ಈಗ 60ನೇ ವರ್ಷಕ್ಕೆ ಸರ್ ಎಷ್ಟು ಜನ ಕೂಡ್ಬೋದು ಸರ್?
ಈ ಕಾರ್ಯಕ್ರಮ ನಾವು ಸಂಖ್ಯಾತ್ಮಕವಾಗಿ ನೋಡ್ಲಿಕ್ಕತ್ತಿಲ್ಲ, ಆವಾಗ ಸಂಖ್ಯಾತ್ಮಕವಾಗಿ ನೋಡಿದ್ದೀವಿ ಸುಮನ. ಈಗಾಗಲೇ 10 ವರ್ಷದೊಳಗೆ ನಮ್ಮ ಸಾಕಷ್ಟು ಹಿಂದೂಗಳು ನಮ್ಮ ಕಾರ್ಯದೊಳಗೆ ತೊಡಗಿದ್ದಾರೆ. ಈ ವರ್ಷ ನಾವು ಸಂಘಟನೆಯನ್ನು ಬಲ ಮಾಡಬೇಕಾಗಿದೆ. ಹಳ್ಳಿ ಹಳ್ಳಿಗೆ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಘಟಕಗಳು ಹೋಗಿ ಮುಟ್ಟಬೇಕು. ಈ ದೃಷ್ಟಿಗಳು ಕೇವಲ ಒಂದು 30-40 ಸಾವಿರ ಜನರನ್ನು ಸೇರಿಸಿ ಬಂದರೂ ಹೋದರೂ ಈ ರೀತಿ ಆಗಬಾರ್ದು. ಬರುವಂಥ ಜನ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯದಲ್ಲಿ ಸಕ್ರಿಯವಾಗಿ ತೊಡಕೋಬೇಕು ಅವರು. ಆ ದೃಷ್ಟಿಯೊಳಗೆ ನಾವು ಸಂಖ್ಯಾತ್ಮಕವಾಗಿ ಈ ಸಲ ಕಡಿಮೆ ಆದರೂ ಚಿಂತೆ ಇಲ್ಲ, ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯದಲ್ಲಿ ಪ್ರತ್ಯಕ್ಷ ಭಾಗಿಗಳಾಗಬೇಕು. ಅಂಥವ್ರಿಗೆ ಇವತ್ತು ನಾವು ಈ ಸಲ ಆಮಂತ್ರಣ ಕರೆದು ಅವರನ್ನು ಬರುವಂಥ ಮುಂದಿನ ಒಂದು ವರ್ಷದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿಯೂ ಸಹಿತ ವಿಶ್ವ ಹಿಂದೂ ಪರಿಷತ್ತಿನ ಘಟಕಗಳು ಪ್ರಾರಂಭ ಆಗಬೇಕು ಮತ್ತು ಅಲ್ಲೆಲ್ಲ ಸೇವಾ ಕಾರ್ಯಗಳು ನಡೀಬೇಕು. ಮಂದಿರದ ಸ್ವಚ್ಛತೆ ಇತ್ಯಾದಿ ಬೇರೆ ಬೇರೆ ರಕ್ತದಾನ ಶಿಬಿರಗಳು, ಇಂಥ ಸೇವಾ ಕಾರ್ಯದೊಳಗೆ ನಮ್ಮ ಹಿಂದೂ ಸಮಾಜ ತೊಡಗಿಸಬೇಕು. ಈ ದೃಷ್ಟಿಯಿಂದ ಸಂಖ್ಯಾತ್ಮಕವಾಗಿ ಈ 60ನೇ ವರ್ಷದಲ್ಲ ಬದಲಾಗಿದ್ದು ಗುಣಾತ್ಮಕವಾಗಿ ಈ ಒಂದು 60ನೇ ವರ್ಷದ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಈ ದೃಷ್ಟಿಯೊಳಗೆ ಅತಿ ಹೆಚ್ಚು ಸಂಖ್ಯೆಗೆ ನಾವು ಮಹತ್ವ ಕೊಟ್ಟಿಲ್ಲ, ಬದಲಾಗಿ ಗುಣಾತ್ಮಕವಾಗಿ ಈ ಕಾರ್ಯಕ್ರಮವನ್ನು ಒಂದು ಉನ್ನತವಾದಂಥ ಒಳ್ಳೆಯ ಕಾರ್ಯಕ್ರಮ ಮಾಡಬೇಕಂತ ಹೇಳಿ ವಿಶ್ವ ಹಿಂದೂ ಪರಿಷತ್ತಿನ ಯೋಜನೆ.
ಸರ್, ಇವತ್ತು ಅಯೋಧ್ಯೆ ಸಲುವಾಗಿ ತಾವು ನಕ್ಷತ್ರ ನೀಡಿದ್ರಿ ಮನೆ ಮನೆಗೆ. ಆ ರೀತಿ ಏನೋ ತಾವು ಮನೆ ಮನೆ ಪ್ರತಿಯೊಂದು ಹಿಂದೂ ಮನೆಗೆ ಏನಾದರೂ ಏನು ಸರ್ ಅವರೆಲ್ಲ ಸ್ವಾಗತ ಮಾಡಲಿಕ್ಕೆ ಏನಾದರೂ ಪ್ಲ್ಯಾನ್ ಹಾಕ್ಕೊಂಡಿದ್ದಾರಾ ಅಥವಾ ಹೆಂಗೆ?
ಸ್ವಾಗತ ಮಾಡಲಿಕ್ಕೆ ಪ್ರತಿಯೊಂದು ಮನೆ ಮನೆಗೆ ನಮ್ಮ ಕಾರ್ಯಕರ್ತರು ಹೋಗ್ತಾರೆ, ಹಾಗೆಯೇ ಹಿಂದೂ ಪರ ಸಂಘಟನೆಗಳಿಗೆ ಹೋಗ್ತಾರೆ, ಯುವತಿ ಮಂಡಳಿಗಳಿಗೆ, ಯುವಕ ಮಂಡಳಿಗಳಿಗೆ, ಸಮಾಜದ ಗಣ್ಯರಿಗೆ, ಸಮಾಜದ ಹಿರಿಯರಿಗೆ, ಅವರಿಗೆಲ್ಲನೂ ಸಹಿತ ನಮ್ಮ ಕಾರ್ಯಕರ್ತರು ಆಮಂತ್ರಣ ಕೊಡ್ತಾರೆ ಈ ಕಾರ್ಯಕ್ರಮಕ್ಕೆ ಬರಬೇಕಂಥೇಳಿ. ಸೊ ಆ ದೃಷ್ಟಿಯೊಳಗೆ ಯಾವುದೇ ಎಲ್ಲ ಹಿಂದೂ ಸಮಾಜದ ಎಲ್ಲ ಬಂಧುಗಳಿಗೂ ಸಹಿತ ಇದಕ್ಕೆ ಹೃತ್ಪೂರ್ವಕವಾದಂಥ ಆಮಂತ್ರಣವನ್ನು ನಾವು ಕೊಡ್ತಾ ಇದ್ದೀವಿ. ಮತ್ತು ಈ ಮೂಲಕ ನಾನು ಎಲ್ಲರಿಗೂ ಸಹಿತ, ಎಲ್ಲ ಹಿಂದೂ ಬಂಧುಗಳಿಗೆ, ಎಲ್ಲ ಸಮಾಜ ಬಾಂಧವರಿಗೆ, ಗೋಕಾಕ ನಗರದ ಎಲ್ಲ ನಾಗರಿಕರಿಗೂ ಸಹಿತ ನಾನು ಒಂದು ವಿನಂತಿ ಮಾಡ್ಕೋತಾ ಇದ್ದೇನೆ, ನೀವೆಲ್ಲರೂ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬರಬೇಕು ಮತ್ತು ಯಶಸ್ವಿ ಮಾಡಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೀನಿ.
ಸರ್, ಈಗಿನ ಯುವ ಜನತೆಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಸೊ ಯುವಜನ, ಯುವ ಶಕ್ತಿನೇ ಈ ದೇಶದ ನಿಜವಾದಂಥ ಶಕ್ತಿ. ಯುವಶಕ್ತಿ ಇಲ್ಲಾಂದರೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮೇಲಿನ ಮೇಲೆ ಹೇಳ್ತಾ ಇದ್ದಾರೆ. ನಮ್ಮ ದೇಶದ 65% ಈ ದೇಶದ ಜನಸಂಖ್ಯೆ 35 ವರ್ಷದ ಒಳಗೆ ಇದ್ದಾರೆ. ಈ ದೇಶ ಪುನಃ ಜಗಜ್ಜನನಿ, ಜಗಜ್ಜೇತ, ಜಗನ್ಮಾತ, ಇಡೀ ಜಗತ್ತಿಗೆ ಒಂದು ಬಹುದೊಡ್ಡ ರಾಷ್ಟ್ರ. ಇವತ್ತಿಗೆ ನಾವು ಆರ್ಥಿಕವಾಗಿ 5ನೇ ಸ್ಥಾನದಲ್ಲಿದ್ದೀವಿ ಭಾರತ ಇವತ್ತು. ಅದನ್ನು 3ನೇ ಸ್ಥಾನಕ್ಕೆ ನಾವು ತರಬೇಕು. ಇಡೀ ಜಗತ್ತಿನ ಯಾವುದೇ ದುಷ್ಟ ಶಕ್ತಿ ಭಾರತದ ಮೇಲೆ ಕಣ್ಣೆತ್ತಿ ನೋಡಬಾರ್ದು, ಅಷ್ಟು ಸಶಕ್ತ ನಮ್ಮ ದೇಶ ಆಗಬೇಕು. ಈಗಾಗಲೇ ಸಾಕಷ್ಟು ನಾವು ಮುಂದುವರೆದಿದ್ದೀವಿ. ಕಳೆದ 10 ವರ್ಷದೊಳಗೆ ನಮ್ಮ ದೇಶ ಮಾಡಿದಂತಹ ಸಾಧನೆ ಬಹಳ ಉಲ್ಲೇಖನೀಯ ಸಾಧನೆ ಇದೆ. ಅದು ವಿಜ್ಞಾನ ಇರಬಹುದು, ತಂತ್ರಜ್ಞಾನ ಇರಬಹುದು, ಬಾಹ್ಯಾಕಾಶ ಇರಬಹುದು, ಎಲ್ಲ ಸಹಿತ ಎಲ್ಲದರಲ್ಲೂ ಸಹಿತ ನಾವು ಆತ್ಮನಿರ್ಭರ ಆಗಿದ್ದೀವಿ. ಭಾರತ ಬೇರೆ ದೇಶದ ಮೇಲೆ ಇವತ್ತು ಅಮೇರಿಕಾ, ರಷ್ಯಾಗಳು ಸಹಿತ ನಮಗೆ ಭಾರತಕ್ಕೆ ಗೌರವ ಕೊಡ್ತಾ ಇದೆ. ಯಾಕಂತಂದರೆ ಭಾರತ ಶಕ್ತಿಶಾಲಿ ರಾಷ್ಟ್ರ ಆಗಿದೆ. ಆ ದೃಷ್ಟಿಯೊಳಗೆ ಈ ಶಕ್ತಿಶಾಲಿ ರಾಷ್ಟ್ರ ಆಗಲಿಕ್ಕೆ ಆಧಾರ ಯಾರು ಅಂತಂದರೆ ಯುವಕರು. ಯುವಕರನ್ನು ಬಿಟ್ಟು ಇನ್ನೇನೂ ಇಲ್ಲ. ಆದ್ದರಿಂದ ಯುವಕ, ನಾನು I live for this country and I die for this country. ನನ್ನ ಹುಟ್ಟು ಇದು ಭಾರತಕ್ಕಾಗಿ, ಭಾರತ ಮಾತೆಗಾಗಿ, ಭಾರತ ಮಾತೆಯ ಗೌರವಕ್ಕಾಗಿ ಅಂತ ನಮ್ಮ ಯುವಕರು ತಿಳ್ಕೊಂಡು ಇದನ್ನು ಅರ್ಥ ಮಾಡಿಕೊಂಡು ದೇಶಕ್ಕಾಗಿ ನಾನು ಕೆಲಸ ಮಾಡ್ತೀನಿ, ಸಮಾಜ ಅಥವಾ ದೇಶ ನನಗೇನು ಕೊಟ್ಟಿತು ಅಂತ ನಾವು ಇವತ್ತು ಯುವಕರು ಪ್ರಶ್ನೆ ಮಾಡಬಾರ್ದು. ಬದಲಾಗಿ ಯುವಕರು ನಾನು ನನ್ನ ದೇಶಕ್ಕಾಗಿ ಏನು ಕೊಟ್ಟೆ ಅನ್ನುವಂಥದ್ದು ಯೋಚನೆ ಮಾಡಬೇಕಾಗಿದೆ. ಈ ದೃಷ್ಟಿಯೊಳಗೆ ಎಲ್ಲ ಯುವಕರಿಗೆ ನಾವು ದೇಶಕ್ಕಾಗಿ, ಸಮಾಜಕ್ಕಾಗಿ, ಅನ್ಯರ ಹಿತಕ್ಕಾಗಿ ಬದುಕ್ತೀವಿ ಅನ್ನುವಂಥದ್ದನ್ನು ಒಂದು ಪಾಠವನ್ನು ಇವತ್ತು, ಆ ಒಂದು ಸಂದೇಶವನ್ನು ಇವತ್ತು ನಾವು ವಿಶ್ವ ಹಿಂದೂ ಪರಿಷತ್ ಕೊಡ್ತಾ ಇದ್ದೀವಿ.
Thank you sir.